Hi guys, welcome back to my channel. ತುಂಬ ದಿನ ಆದಮೇಲೆ ವ್ಲಾಗ್ನ ಮಾಡ್ತಾಯಿದ್ದೀನಿ. ಯಾವುದೋ ವ್ಲಾಗ್ ಮಾಡೋಕ್ಕೆ ಇಂಟ್ರೆಸ್ಟ್ ಏನಿಲ್ಲ, ಸೊ ಅದಕ್ಕೆ ಮಾಡಲಿಲ್ಲ. ಇವತ್ತು ನಾವು ಚಿಕ್ಕ ಮಕ್ಕಳಲ್ಲಿ ಇದ್ದಾಗ ಅಂಗಡಿಲಿ ಒಂದು ರೂಪಾಯಿ ಕೊಟ್ಟರೆ ಎರಡು ಆಲ್ಕೋ ಕೊಡ್ತಿದ್ರಲ್ಲ, ಅದೊಂದೊಂದು ವೀಡಿಯೋ ನೋಡಿದೆ, ಅದಕ್ಕೆ ಮಾಡಬೇಕು ಅಂತ ಅನಿಸ್ತಿತ್ತು. ನಮ್ಮ ಮನೆಯವರು ಮನೇಲೇ ಇದ್ರಲ್ಲ, ಹಾಗಾಗಿ ಅವ್ರ ಜೊತೆ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಮಾಡ್ಸೋಣ ಅಂತೇಳಿ ಕೇಳಿದ್ದೀನಿ. ಹ್ಞೂ ಅಂತ ಹೇಳಿದ್ದಾರೆ. ನೋಡ್ಬೇಕು ಹೆಂಗೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಇವಾಗ ನೋಡೋಣ ಹೆಂಗೆ ಮಾಡ್ತಾರೆ ಅಂತೇಳಿ. ಇವಾಗ ಮಧ್ಯಾಹ್ನ ಆಗಿದೆ, ಆಲ್ರೆಡಿ ಎರಡೂವರೆನೂ ಆಗಿದೆ. ನೋಡೋಣ ಇವಾಗ ಮಾಡ್ತೀನಿ ಅಂತ ಹೇಳಿದ್ದಾರೆ. ಮಾಡ್ಕೊಡ್ತಾರೋ ಬೈತಾರೋ ಗೊತ್ತಿಲ್ಲ, ಬಟ್ ನೋಡೋಣ ಏನು ಮಾಡ್ತಾರೆ ಅಂತ. ಇವಾಗ ಏನೇನು ತಗೊಂಡಿದ್ದೀರಾ ಅಂತ ತೋರಿಸಿ ಒಂದು ಸ್ವಲ್ಪ.
ಒಂದು ಕಪ್ ಕಡಲೆ.
ಸಣ್ಣ ಲೋಟದಲ್ಲಿ ಅರ್ಧ ಪಾವ್ ಅಲ್ವಾ ಅದು?
ಹ್ಞೂ
ಅರ್ಧ ಪಾವ್ ಲೋಟದಲ್ಲಿ ಕಡಲೆ ತಣ್ಣವ್ರೆ. ಏನು ಮಾಡ್ತೀರಾ ಅದನ್ನ?
ಗ್ರೈಂಡ್.
ಗ್ರೈಂಡ್ ಮಾಡ್ತೀರಾ?
ಹ್ಞೂ
ಇದೇನು
ಸಕ್ಕರೆ.
ಇದು? ಅದೇ ಅಳತೆಯಲ್ಲಿ ಒಂದು ಲೋಟ ಸಕ್ಕರೆ.
ಸಕ್ಕರೆ.
ಈ ಕಡಲೆ ಏನು ತಗೊಂಡಿದ್ವಲ್ಲ ಅದೇ ಲೋಟದಲ್ಲಿ ಒಂದು ಲೋಟ ಸಕ್ಕರೆ. ಹ್ಞೂ ಸರಿ, ಹಾಕಿ. ಇವೆರಡೇನಾ?
ಎರಡು.
ಏಲಕ್ಕಿ ಏನು ಬೇಡವಾ?
ಏಲಕ್ಕಿದ್ರೆ ಕೊಡು. ಇದೆಯಲ್ಲಿ ಎರಡು.
ಏಲಕ್ಕಿ ಎಷ್ಟು? ಎರಡು ಏಲಕ್ಕಿ. ಸಕ್ಕರೆ, ಕಡಲೆ, ಏಲಕ್ಕಿ ಈ ಮೂರನ್ನು ಗ್ರೈಂಡ್ ಮಾಡ್ತೀರಿ ಇವಾಗ? ಹ್ಞೂ ಸರಿ. ಫುಲ್ ನುಣ್ಣು ಗ್ರೈಂಡ್ ಮಾಡಿದ್ರಾ?
ಹ್ಞೂ
ಎಲ್ಲಿ ತರಿ ತರಿ ಏನಿಲ್ಲ, ಫುಲ್ ನುಣ್ಣಗಾಗಿದೆಯಾ?
ಹ್ಞೂ
ಸರಿ. ನೆಕ್ಸ್ಟ್ ಏನು ಮಾಡ್ತೀರಾ?
ತುಪ್ಪ
ತುಪ್ಪ ಏನು ಮಾಡ್ತೀರಾ?
ಕಾಯಿಸ್ಕೋಬೇಕು.
ಎಷ್ಟಾಗ್ತೀರಾ ತೋರಿಸ್ಬಿಟ್ಟು ಹಾಕಿ.
ಹ್ಞೂ ಇದೆಲ್ಲಿದೆ?
ಸ್ವಲ್ಪ ನೀರಿದೆ ಅಲ್ಲಿ, ಇದಾಗಲಿ ಡ್ರೈ ಆಗಲಿ. ಖಾಲಿ ಬಾಟ್ಲಿ, ಖಾಲಿ ಬಾಟ್ಲಿನ ಉರಿತಾವ್ರೆ.
ಒಂದೇ ತುಪ್ಪ
ಎಷ್ಟಾಗ್ತೀರಾ?
ಒಂದು ನೂರ ಎಮ್ ಎಲ್.
ನೂರು ಎಮ್ ಎಲ್. ಅದು ಹೆಂಗೆ ಗೊತ್ತಾಗುತ್ತೆ ನೂರು ಎಮ್ ಎಲ್ ಅಂತ? ಅಳತೆ ಮಾಡ್ದಾನೆ ಹಾಕಿದ್ರೆ ನಿಮಗೆ ಗೊತ್ತಾಗಿರೋ ಎಲ್ಲರಿಗೂ ಗೊತ್ತಾಗಬೇಕಲ್ಲ.
ನನಗೆ ಗೊತ್ತಾಗುತ್ತೆ, ನೀವು ಅಳತೆ ಮಾಡ್ಕೊಳ್ಳಿ.
ನಾವು ಅಳತೆ ಮಾಡ್ಕೊಳ್ಳಿ, ಕರೆಕ್ಟಾಗಿ ಹೇಳ್ರಿ.
ನೂರ ಎಮ್ ಎಲ್ ಹಾಕಿದ್ದೀನಿ,
ನೀವು ಫೋನ್ ಫಸ್ಟ್ ಆಫ್ ಮಾಡಿ ಬನ್ನಿ. ಇವಾಗ ಆಯಿಲ್ ಹಾಕಿದ್ದಾರೆ. ಆಯಿಲ್ ಎಲ್ಲ ಆಯಿಲ್ ಅಂತೀನಿ, ಏನಿದು ತುಪ್ಪ. ತುಪ್ಪನ ಹಾಕಿದ್ದಾರೆ. ಒಂದು ನೂರು ಗ್ರಾಮ್ ಅಷ್ಟು ತುಪ್ಪ ಹಾಕ್ಬಿಟ್ಟು ಹೋಗವ್ರೆ ಫೋನಲ್ಲಿ ಮಾತಾಡೋಕ್ಕೆ. ಮಾತಾಡಿ ಬಂದ್ಬಿಟ್ಟು ಅದೇನು ಮಾಡ್ತಾರೆ ಮಾಡಲಿ. ಬನ್ನಿ ಬೇಗ ಬೇಗ, ಸಾ ಸೀದೋತೈತೆ. ಫುಲ್ ಕಾಯ್ಬೇಕಾ?
ಅರ್ಧ.
ಚಿಟಪಟ ಅಂತೈತೆ, ನೀರಿದ್ವೇನೋ ಅದರಲ್ಲಿ.
ಬಿಸಿ ಆಗಿದೆ, ಆ್ಯಪ್ ಮಾಡ್ತೀನಿ.
ಆಫ್ ಮಾಡ್ತೀರಾ?
ಹ್ಞೂ ಆ್ಯಪ್ ಮಾಡಿ
ಬಿಸಿ ಆದಮೇಲೆ ಆಫ್ ಮಾಡೋದು. ಹಾಂ ಸರಿ, ಆಫ್ ಮಾಡಿ. ಇವಾಗ
ಇದು ಮಿಕ್ಸ್ ಮಾಡೋದಷ್ಟೆ.
ಅದೇನು ಗಂಟು ಗಿಂಟು ಆಗಲ್ವಾ?
ಹ್ಞೂ,
ಸುಮ್ಮನೆ ಹಂಗೆ ಮಿಕ್ಸ್ ಅಪ್ ಹೊಡೆದ್ಬಿಡೋದು.
ಅಷ್ಟೇ.
ಇಷ್ಟೊಂದು ಈಸಿನಾ?
ಹ್ಞೂ,
ಮಾಡಿ ಮಾಡಿ ನೋಡೋದು ಮಾಡ್ತೀರಾ? ಟೇಸ್ಟ್ ನೋಡಿದ್ಮೇಲೆ ಹೇಳ್ತೀನಿ ಹೆಂಗಿರುತ್ತೆ ಅಂತ. ಅದು ತುಪ್ಪ ಏನಾದ್ರು ಜಾಸ್ತಿ ಆದರೆ ಏನು ಪ್ರಾಬ್ಲಮ್ ಆಗಲ್ವಾ?
ಏನಾಗಲ್ಲ.
ಆಮೇಲೆ ಗಂಟಾಗೋದು ಅಥವಾ ಇನ್ನೊಂದಾಗೋದು ಮತ್ತೊಂದಾಗೋದು ಏನಾಗಲ್ಲ.
ಇನ್ನೂ ಬೇಕಿತ್ತು.
ನೀವು ಇವತ್ತು ಇದನ್ನು ಚೆನ್ನಾಗಿ ಮಾಡಿದೆ ಅಂದರೆ ಪಕ್ಕ ಸ್ವೀಟ್ ಮಾಸ್ಟ್ರು ಅಂತ, ಇಲ್ಲ ಅಂತಂದರೆ ಬರೀ ಬೊಗಳೆ ಅಂತ. ಹಾಂ,
ತಿಂದ್ಬಿಟ್ಟು ನೋಡೋಣ ನೀನು.
ಯಾವಾಗೆಲ್ಲ ಹೂ ನಾನು ಸೂಪರು, ನಾನೇ ಚೆನ್ನಾಗಿ ಮಾಡೋದಂತ. ಇವತ್ತು ಗೊತ್ತಾಗೋದು ನೀನು ಬಂಡವಾಳ ಮಾಡು. ಘಮ ಒಳ್ಳೆ ಚೆನ್ನಾಗಿ ಬರ್ತೈತೆ, ತುಪ್ಪದ ಘಮ. ನೋಡೋಣ ಟೇಸ್ಟ್ ಹೆಂಗಿರುತ್ತೆ. ನೋಡೋಕೆ ಮಾತ್ರ ಚೆನ್ನಾಗೈತೆ. ಸುಡ್ತೈತಾ ಇವಾಗ ಅದು?
ಹ್ಞೂ,
ಮತ್ತೆ ಇತ್ತ ಪ್ಲಾಸ್ಟಿಕ್ ಇದಕ್ಕೆ ಹಾಕಿದ್ರೆ ಏ ಸುಟ್ಕಿಟ್ಟು ಹೋದರೆ ಅಷ್ಟೇನು ಬಿಸಿಲು ಹಾಕಿ ಬರೀ ಇದು ಒಂಚೂರು ಬೆಚ್ಚಗೆ ಮಾಡ್ಕೊಂಡಿರೋದಲ್ವ.
ಏನಾಗಲ್ಲ. ಫುಲ್ ಬಿಸಿ ಇಲ್ಲ,
ಪ್ಲಾಸ್ಟಿಕ್ಕಿಗೆ ಹಾಕೊಂಡು ತಿನ್ನಬಾರ್ದು ಆ್ಯಕ್ಚುಲಿ, ಬಿಸಿದ.
ಬಿಸಿ ಏನಿಲ್ಲ ಇದು.
ಅದು ಸ್ವಲ್ಪ ಬಿಸಿ ಇದೆಯಲ್ಲ, ಬಿಸಿದು ಏನಾದರೂ ಪ್ಲಾಸ್ಟಿಕ್ ಹಾಕ್ಬಾರ್ದು ಅಂತಾರಪ್ಪ. ಈ ಪಾರ್ಸಲ್ ಕೊಡೋರೆಲ್ಲ ಪ್ಲಾಸ್ಟಿಕೆಲ್ಲ ಕೊಡ್ತಾರೆ. ಆದರೆ
ಅದೇ.
ಸೊ ಫೈನಲಿ ಎಷ್ಟು ಎರಡು ನಿಮಿಷದ ಕೆಲಸ, ಎರಡು ನಿಮಿಷಕ್ಕೆ ನಮ್ಮ ಯಜಮಾನ್ರು ಆಲ್ಕೋ ತೊಟ್ಟಿಡ್ತಾವ್ರೆ.
ಹ್ಞೂ,
ನೋಡೋಕ್ಕೇನೋ ಗೊತ್ತಾಗ್ತೈತೆ ಆಲ್ಕೋನೇ ಇದು ಅನ್ನೋ ಥರ, ಬಟ್ ತಿಂದ್ಮೇಲೆ ಗೊತ್ತಾಗಬೇಕು ಟೇಸ್ಟ್ ಹೆಂಗಿರುತ್ತೆ ಅಂತ. ನಾವು ಸ್ಕೂಲಿಗೆ ಹೋಗ್ಬೇಕಾದ್ರೆ ಒಂದು ರೂಪಾಯಿಗೆ ಎರಡು, ನೀವು ಹೋಗ್ಬೇಕಾದ್ರೆ ನೀವು ತಿಂತಿದ್ರಾ?
ಅಷ್ಟೇ. ಹೌದಾ?
ಸೊ ಫೈನಲಿ ಆಲ್ಕೋ ರೆಡಿಯಾಗಿದೆ. ಇದನ್ನ ಎಲ್ಲಿಡ್ತೀರಾ? ಫ್ರಿಜ್ಜಿಗೆ ಇಡ್ತೀರಾ?
ಆಮೇಲೆ ಕಟ್ ಮಾಡಿಡೋಣ.
ಅಲ್ಲ, ಅದು ಕೋಲ್ಡ್ ಆಗಲಿ ಬೇಗ ಇಟ್ಬಿಟ್ರೆ ಚೆನ್ನಾಗಿರುತ್ತೆ.
ಕಟ್ ಮಾಡಿ ಬೇಡ, ನಂಗೆ ಕಟಿಂಗ್ ಬರಲ್ಲ ಮೇಲೆ.
ಕೋಲ್ಡ್ ಆಗಲಿ ಅಂತೀರಾ?
ಹ್ಞೂ, ಒಂದು ಸ್ವಲ್ಪ
ಸೊ ಫೈನಲಿ ಈ ರೇಂಜಿಗೆ ಮಾಡಿ ಇಟ್ಟವ್ರಿ ನೋಡಿ. ಇದಕ್ಕೆ ತಕ್ಕನಾಗಿರೋದು ಬಟ್ಲು ಇರಲಿಲ್ಲ, ಸ್ಟೀಲ್ ಬಟ್ಲು, ಅದಕ್ಕೆ ಪ್ಲಾಸ್ಟಿಕ್ ಬಟ್ಲೇ ಸರಿಯಾಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನೇ ಕೊಟ್ಟಿದ್ದೀನಿ. ಯಾರಾದರೂ ಹೊಸದಾಗಿ ನಮ್ಮ ವಿಡಿಯೋನ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ಹೊಸ ಹೊಸ ವಿಡಿಯೋನ ಮಾಡಬೇಕು ಅಂತಂದರೆ ನಮಗೂ ಇಂಟ್ರೆಸ್ಟ್ ಇರುತ್ತೆ. ಏನಾದರೂ ಸ್ವೀಟ್ ರೆಸಿಪಿಗಳು ಬೇಕು ಅಂತಂದರೆ ಮೆಸೇಜ್ ಮಾಡಿ. ಯಾಕೆ ಅಂತಂದರೆ ನಮ್ಮನೆಯವರು ಸ್ವೀಟ್ ಮಾಸ್ಟ್ರು ಅಲ್ವೇನ್ರಿ, ಹೇಳ್ಕೊಡ್ತೀರಾ? ನೆಕ್ಸ್ಟು ಒಂದು ಯಾವ್ದಾದ್ರು ಹೊಸ ಸ್ವೀಟ್ ಹೇಳ್ಕೊಡಿ ಅಂತ ಟಾರ್ಚರ್ ಕೊಡ್ತೀನಿ, ಬಟ್ ಅವ್ರು ಹೇಳ್ಕೊಡಲ್ಲ. ಇವತ್ತೇನೋ ಒಳ್ಳೆ ಮನ್ಸು ಬಂದು ಹೇಳ್ಕೊಟ್ಟವ್ರೆ. ಬಟ್ ಏನು ಹೇಳ್ರಿ, ನೀವಾದರೂ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ರಿ.
ಹೇಳಿ, ನೀನು ಹೇಳಮ್ಮ.
ಹೇಳಿ, ನಾಚ್ಕೋಬೇಡಿ, ನಮ್ಮ ಮನೇಲಿ ಸ್ವಲ್ಪ ನಾಚಿಕೆ. ಹೇಳಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳಿ.
ಸಪೋರ್ಟ್ ಮಾಡಿ.
ಕೊನೆಗೂ ನಮ್ಮ ಮನೆಯವ್ರ ಜೊತೆ ಒಂದು ಮಾತಾಡ್ತಿದ್ದೀನಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹೀಗೆ ನಮ್ಮ ವಿಡಿಯೋನ ನೋಡ್ತಾ ಇರಿ, ನಮಗೂ ಎಂಕರೇಜ್ ಮಾಡಿ. ಐದೇ ನಿಮಿಷನ ಹತ್ತು ನಿಮಿಷ ಆಗಿರ್ಬೇಕು ಮಾಡಿ.
ಹ್ಞೂ,
ಇವಾಗ ಒಂದು ಹತ್ತು ನಿಮಿಷ ಆಗಿದೆ. ಇವಾಗ ಒಂದು ಸರಿ ಕುಯ್ತೀನಿ ಅಂತ ಕುಯ್ಯಕ್ಕೆ ಹೋಯ್ತವ್ರೆ. ಒಂದು ಹತ್ತು ನಿಮಿಷ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಕಟ್ಟಿಂಗ್ ಬರಲ್ಲ ಆಮೇಲೆ ಅಂತ ಹೇಳ್ಬಿಟ್ಟು ಇವಾಗಲೇ ಕುಯ್ತವ್ರಪ್ಪ. ಮೆತ್ತಗೈತೆ ಅದು, ಗಟ್ಟಿ ಆದ್ಮೇಲೆ ಕಂಡ್ರೆ ಕುಯ್ಯೋದು.
ಗೊತ್ತು.
ಸುಮ್ಮನೆ.
ಗೊತ್ತು, ಗೊತ್ತಿದ್ರೆ ಯಾರು ಹಿಂಗೆ ಕುಯ್ತಾರೆ? ಓ, ಅದಕ್ಕೆ ನಾನು ಹೇಳೋದು ಬಿಡು, ನೀನು ಒಳ್ಳೆ ಸ್ವೀಟ್ ಮಾಸ್ಟರ್ ಅಲ್ಲ ಅಂತವ. ನೋಡಲ್ಲಿ ಮೆತ್ತಗೈತೆ. ಸೊ ಫೈನಲಿ ಗೈಸ್, ಫ್ರಿಜ್ಜಲ್ಲಿ ಇಟ್ಟಿದ್ವಿ, ಇವಾಗ ಇಷ್ಟು ಗಟ್ಟಿ ಆಗ್ಬಿಟ್ಟಿದೆ. ಕುಯ್ತಾವ್ರೆ, ನೋಡೋಣ ಹೆಂಗಿರುತ್ತೆ ಟೇಸ್ಟು. ಫಸ್ಟ್ ಒಂಚೂರು ಕೊಡಿಲಿ, ಫಸ್ಟ್ ಟೇಸ್ಟ್ ನೋಡ್ಬಿಡ್ತೀನಿ.
ತಂಡದಿರ ಅವ್ರಿಗೆ.
ಹ್ಞೂ, ಸಖತ್ತಾಗೈತೆ ಕಣ್ರಿ. ಅದೇ ತುಪ್ಪದ ಫ್ಲೇವರ್ ಗೊತ್ತಾಗ್ತೈತಿ ಇದ್ರಲ್ಲಿ. ಅವ್ರು ಮಾಡೋದ್ರಲ್ಲಿ ಬರೀ ಆಯಿಲ್ ಹಾಕ್ತಾರಲ್ಲ, ಆ ಫ್ಲೇವರ್ ಗೊತ್ತಾಗಲ್ಲ. ಸಖತ್ತಾಗಿದೆ ಮಾತ್ರ, ಯಾರಾದರೂ ಮಾಡ್ಕೊಂಡು ತಿನ್ಬೋದು. ಸೊ ಫೈನಲಿ ನನ್ನ ಮಕ್ಕಳು ಬಂದವರೆ ಸ್ಕೂಲಿಂದ. ಬನ್ರಲ್ಲ ಈ ಕಡೆಗೆ. ಚೆನ್ನಾಗಿದೆಯಾ ಸ್ವೀಟು? ಯಾವ ಥರ ಇದೆ? ತಿಂದಿದ್ದೀರಾ ನೀವು ಇದನ್ನ? ಯಾವತ್ತೂ ತಿಂದಿಲ್ಲ ಅಲ್ವಾ? ನಾವು ತಿಂತಾ ಇದ್ವಿ, ಒಂದು ರೂಪಾಯಿ ಕೊಟ್ಟರೆ ಎರಡು ಕೊಡ್ತಾಯಿದ್ರು. ಬಟ್ ಇವಾಗಿನ ಮಕ್ಕಳಿಗೆ ಅದೆಲ್ಲ ಗೊತ್ತಿಲ್ಲ.
ಎರಡು ರೂಪಾಯಿಗೆ ಒಂದು.
ಇವಾಗ ಎರಡು ರೂಪಾಯಿಗೆ ಒಂದಾ? ಹ್ಞೂ.
ಊರಲ್ಲಿ.
ಸೊ ಫೈನಲಿ ಚೆನ್ನಾಗಿದೆ ಗೈಸ್, ಚೆನ್ನಾಗಿ ಮಾಡಿದ್ದಾರೆ ನಮ್ಮ ಮನೆಯವರು.
ಅದು ಕುಯ್ದಿದ್ನಲ್ಲ ಆಗಲೇ, ತಡಿ.
ಜಾಸ್ತಿ ತಿನ್ಬೇಡಿ ಒಂದೇ ಸಲ.
ಎರಡು ಹಾಕಿ ಬಾಕ್ಸಿಗೆ.